ನಮಸ್ಕಾರ ಸ್ನೇಹಿತರೆ, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. Emmanuel Macron ಯಾರು, ಇವರ ಹಿನ್ನೆಲೆ ಏನು? ಚಿಕ್ಕ ವಯಸ್ಸಿಗೆ ಎರಡೆರಡು ಬಾರಿ ಫ್ರಾನ್ಸ್ ಅನ್ನೋ ಬಲಿಷ್ಠ ದೇಶಕ್ಕೆ, ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯಲ್ಲಿರೋ ದೇಶಕ್ಕೆ ಇವರು ಅಧ್ಯಕ್ಷರಾಗಿದ್ದು ಹೇಗೆ? ಇವರ ಖಾಸಗಿ ಜೀವನದ ಮೇಲೆ ಇಡೀ ಜಗತ್ತಿಗೆ ಅಷ್ಟೊಂದು ಕುತೂಹಲ ಯಾಕೆ? ತಮಗಿಂತ ಇಪ್ಪತ್ತೈದು ವರ್ಷ, ಕಾಲು ಶತಮಾನದಷ್ಟು ಹಿರಿಯರಾಗಿರೋ ಅಜ್ಜಿಯನ್ನ ಇವರು ಮದುವೆಯಾಗಿದ್ದು ಯಾಕೆ? ತಮ್ಮ ಮಗನಿಗಿಂತ ಚಿಕ್ಕ ವಯಸ್ಸಿನ ಹುಡುಗನನ್ನ ಅವ್ರು ಮದುವೆಯಾಗಿದ್ದು ಯಾಕೆ? ಇದು ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ಇದು ಮ್ಯಾಕ್ರಾನ್ ಶಾಲೆಗೆ ಹೋಗ್ತಿದ್ದಾಗ ಟೀಚರ್ ಮೇಲೆ ಕ್ರಶ್ ಆಗುತ್ತೆ ಕೆಲವರಿಗೆ ಅಂತ ಹೇಳ್ತಾರಲ್ಲ, ಅದು ಎಕ್ಸ್ಟ್ರೀಮಿಗೆ ಹೋಗಿ ಹಿಂಗೆಲ್ಲ ಆಗಿರೋದು. ಇದನ್ನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀವಿ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಇಂಟ್ರೆಸ್ಟಿಂಗ್ ಸ್ಟೋರಿ ಇದು. Emmanuel Macron ಫ್ರಾನ್ಸ್ ಅನ್ನೋ ಬಲಿಷ್ಠ ದೇಶದ ಪವರ್ಫುಲ್ ಅಧ್ಯಕ್ಷ. ಇಂಥವರು ಈಗ ಎರಡು ಸಾವಿರದ ಇಪ್ಪತ್ನಾಲ್ಕರ ಗಣರಾಜ್ಯೋತ್ಸವದ ಮುಖ್ಯ ಅತಿಥಿಯಾಗಿ ಭಾರತಕ್ಕೆ ಬಂದು ಭಾರತವನ್ನು ಬೈಡೆನ್ ಏನು ಒಂದು ಶಾಕ್ ಕೊಟ್ಟರು ಬರಲ್ಲ ಅಂತ, ಅದರಿಂದ ಇವರು ಸೇವ್ ಮಾಡಿದ್ರು. ಮ್ಯಾಕ್ರಾನ್ ಬಗ್ಗೆ ಹೇಳೋಕೆ ಮುಂಚೆ ಅವರ ದೇಶ ಫ್ರಾನ್ಸ್ ಬಗ್ಗೆ ಚೂರು ಹೇಳ್ಬಿಡ್ತೀವಿ. ಫ್ರಾನ್ಸ್ ಅಂದರೆ ಈಗ ನೀವು ಮ್ಯಾಪ್ನಲ್ಲಿ ನೋಡ್ತಾ ಇದ್ದೀರಿ, ಯುರೋಪ್ನಲ್ಲಿ ಇಲ್ಲಿ ಬರುತ್ತೆ ಇದು. ಅತಿ ದೊಡ್ಡ ದೇಶಗಳ ಪೈಕಿ ಒಂದು ಯುರೋಪ್ನಲ್ಲಿ. ಆರ್ಥಿಕತೆಯಲ್ಲಿ, ಸೇನೆಯಲ್ಲಿ, ಟೆಕ್ನಾಲಜಿಯಲ್ಲಿ ಜಗತ್ತಿನ ಮೋಸ್ಟ್ ಪವರ್ಫುಲ್ ದೇಶಗಳ ಪಟ್ಟಿಯಲ್ಲಿ ಫ್ರಾನ್ಸ್ ಕೂಡ ಬರುತ್ತೆ. ಇವರು ಜಿ ಸೆವೆನ್ ಕೂಟದಲ್ಲಿದ್ದಾರೆ, ಜಿ ಟ್ವೆಂಟಿ ಕೂಟದಲ್ಲಿದ್ದಾರೆ, ಅಣ್ವಸ್ತ್ರ ಹೊಂದಿದ್ದಾರೆ, ಟೆಕ್ನಾಲಜಿಯಲ್ಲಿ ಮುಂದಿದ್ದಾರೆ, ಕೃಷಿಯಿಂದ ಹಿಡಿದು ಆಟೋಮೊಬೈಲ್ ತನಕ ಎಲ್ಲ ಕ್ಷೇತ್ರಗಳಲ್ಲೂ ಮುಂದಿದ್ದಾರೆ. ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯ ಕಾಯಂ ಸದಸ್ಯ ಕೂಡ ಹೌದು. ಕೇವಲ ಆರು ಪಾಯಿಂಟ್ ಐದು ಕೋಟಿ ಜನರಿರೋ ಫ್ರಾನ್ಸ್ ಜಗತ್ತಿನ ಏಳನೇ ಅತಿ ದೊಡ್ಡ ಆರ್ಥಿಕತೆ ಕೂಡ ಹೌದು. ಒಂದು ಕಾಲದಲ್ಲಿ ಬ್ರಿಟನ್ನಂತಹ ದೊಡ್ಡ ರಾಷ್ಟ್ರಕ್ಕೆ ಸೆಡ್ಡು ಹೊಡೆದು ಬಲಿಷ್ಠ ಬ್ರಿಟನ್ನನ್ನು ಹಣ್ಣುಗಾಯ ನೀರ್ಗಾಯ ಮಾಡಿದ ದೇಶ ಫ್ರಾನ್ಸ್. ಫ್ರಾನ್ಸ್ ಅಂದಾಗ ನಮಗೆ ನೆಪೋಲಿಯನ್ ಬೋನಪಾರ್ಟೆ ನೆನಪಾಗ್ತಾರೆ, ಫ್ರಾನ್ಸ್ ಕ್ರಾಂತಿ ನೆನಪಾಗುತ್ತೆ. ನಿಮ್ಗೆ ಗೊತ್ತಿರ್ಬೋದು, ಇಡೀ ಜಗತ್ತಿಗೆ ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ ಅನ್ನೋ ಮಾನವೀಯ ಮೌಲ್ಯಗಳನ್ನು ಪರಿಚಯಿಸಿ ಜನಪ್ರಿಯ ಮಾಡಿದ್ದೆ ಫ್ರಾನ್ಸ್ ದೇಶ. ಇವತ್ತಿಗೂ ಜಗತ್ತಲ್ಲಿ ಯಾವುದಾದ್ರೂ ಕಟ್ಟರ ಜಾತ್ಯತೀತ ರಾಷ್ಟ್ರ ಇದೆ ಅಂದರೆ ಅದು ಫ್ರಾನ್ಸ್. ಯಾವುದೇ ರೀತಿಯ ಮೂಲಭೂತವಾದವನ್ನು ಅವರು ನಿರ್ದಯವಾಗಿ ಹತ್ತಿಕ್ತಾರೆ. ಮಾನವ ಹಕ್ಕುಗಳ ವಿಚಾರದಲ್ಲಿ ಉದಾರವಾದ ಅಂತ ಬಂದಾಗ ಯುರೋಪ್ನಲ್ಲಿ ಮಾತ್ರ ಅಲ್ಲದೆ ಜಗತ್ತಲ್ಲೇ ಫ್ರಾನ್ಸ್ ತುಂಬ ಲಿಬರಲ್ ದೇಶ. ಫ್ರಾನ್ಸ್ನ ಸಂಸ್ಕೃತಿ ಕೂಡ ಅದಕ್ಕೆ ಪೂರಕವಾಗಿದೆ. ಜರ್ಮನಿ, ಬ್ರಿಟನ್, ಇಟಲಿ, ಗ್ರೀಸ್ ರೀತಿಯಲ್ಲಿ ಅಲ್ಲಿ ಜನಾಂಗೀಯ ಘರ್ಷಣೆಗಳು ಜಾಸ್ತಿ ಇಲ್ಲ.
ಹೀಗಾಗಿನೇ ಫ್ರಾನ್ಸನ್ನು ತುಂಬ ಜನ ಇಷ್ಟಪಡ್ತಾರೆ. ಫ್ರಾನ್ಸ್ಗೆ ಜಗತ್ತಲ್ಲಿ ಅದರದ್ದೇ ಆದ ಸ್ಥಾನ ಇದೆ. ಹಾಗಂತ ಫ್ರಾನ್ಸ್ನವರು ಜಗತ್ತಿನ ಮೇಲೆ ದಬ್ಬಾಳಿಕೆ ಮಾಡೇ ಇಲ್ಲ ಅಂದರೆ ಹಂಗಾಗಲ್ಲ, ಮಾಡಿದ್ದಾರೆ. ಆಫ್ರಿಕಾ ಸೇರಿ ಅನೇಕ ಬಡ ದೇಶಗಳನ್ನು ವಸಾಹತುಗಳನ್ನಾಗಿ ಬಳಸ್ಕೊಂಡಿದ್ದಾರೆ ಬ್ರಿಟಿಷರು ಭಾರತವನ್ನು ಬಳಸ್ಕೊಂಡ ಹಾಗೆ. ಆದರೆ ಅದೆಲ್ಲ ರಾಜಪ್ರಭುತ್ವ ಇದ್ದಾಗ ಫ್ರಾನ್ಸ್ ಪ್ರಜಾಪ್ರಭುತ್ವಕ್ಕೆ ಒಗ್ಗಿಕೊಂಡ ನಂತರ ಅದು ಭಾಗಶಃ ಕಮ್ಮಿಯಾಗಿದೆ. ಫ್ರಾನ್ಸ್ ಜಗತ್ತಿನ ಮಾನವ ಹಕ್ಕುಗಳ ಪ್ರತಿಪಾದಕ ರಾಷ್ಟ್ರವಾಗಿ ಬೆಳೆದಿದೆ. ಸೊ ಇಂತಹ ದೇಶದಲ್ಲಿ ನಿರಂತರ ಎರಡು ಬಾರಿ ಅಧ್ಯಕ್ಷರಾಗಿರೋದು Emmanuel Macron ಅನ್ನೋ ಯುವ ನಾಯಕ. ಎರಡು ಸಾವಿರದ ಹದಿನೇಳರಲ್ಲಿ ಇವರು ಮೊದಲ ಬಾರಿಗೆ ಫ್ರಾನ್ಸ್ ಅಧ್ಯಕ್ಷರಾಗಿ ಆಯ್ಕೆಯಾದರು. ಆ ಮೂಲಕ ಫ್ರಾನ್ಸ್ನಲ್ಲಿ ಅತ್ಯಂತ ಕಿರಿಯ ವಯಸ್ಸಿಗೆ ಅಧ್ಯಕ್ಷರಾದ ವ್ಯಕ್ತಿ ಅನ್ನೋ ಕೀರ್ತಿಗೆ ಪಾತ್ರರಾದರು. ಡಿಸೆಂಬರ್ ಇಪ್ಪತ್ತೊಂದು ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಜನಿಸಿದ ಮ್ಯಾಕ್ರಾನ್ ಆರಂಭದಲ್ಲೇ ಒಳ್ಳೆ ಶಿಕ್ಷಣವನ್ನು ಪಡೆದರು. ಯಾಕಂದರೆ ಅವರ ಕುಟುಂಬ ಕೂಡ ಒಂದು ಮಟ್ಟಿಗೆ ಶ್ರೀಮಂತ ಕುಟುಂಬನೇ ಆಗಿತ್ತು. ಅವರ ತಂದೆ ಪ್ರೊಫೆಸರ್ ಆಗಿದ್ದವರು. ಸೊ ಈ ಕಾರಣದಿಂದ ಅವರಿಗೆ ಶಿಕ್ಷಣಕ್ಕೆ ಏನೂ ಕೊರತೆ ಇರಲಿಲ್ಲ. ಮುಂದೆ ಲಾ ಪ್ರಾವಿಡೆನ್ಸ್ ಅನ್ನೋ ಹೈಸ್ಕೂಲ್ ಸೇರಿಕೊಂಡ್ರು. ಈ ಶಾಲೆಯೇ ಅವರ ಜೀವನದ ಟರ್ನಿಂಗ್ ಪಾಯಿಂಟ್. ಯಾಕಂದರೆ ಅವರ ಬಾಳ ಸಂಗಾತಿ ಕೂಡ ಅಲ್ಲೇ ಇದ್ದರು. ಅದೇ ಇಂಟ್ರೆಸ್ಟಿಂಗ್ ಸ್ಟೋರಿ ತುಂಬ ಜನಕ್ಕೆ. ಬಟ್ ಅವ್ರ ಜೀವನದಲ್ಲಿ ಇನ್ನೂ ಬೇರೆ ಇಂಟ್ರೆಸ್ಟಿಂಗ್ ಸ್ಟೋರಿ ಇದೆ, ಹಾಗಾಗಿ ಅದನ್ನು ಆಮೇಲೆ ಹೇಳ್ತೀವಿ, ಉಳಿದಿದ್ದು ಹೇಳ್ತೀವಿ ನೋಡಿ. ಅದಕ್ಕಿಂತ ಮುಂಚೆ ಮುಂದೆ ಎಕನಾಮಿಕ್ಸ್ನಲ್ಲಿ ಪದವಿಯನ್ನು ಪಡೆದರು. ಅದಾದಮೇಲೆ ಇವರು ತಮ್ಮ ವೃತ್ತಿ ಜೀವನವನ್ನು ಆರಂಭ ಮಾಡಿದ್ರು. ಫ್ರಾನ್ಸ್ನ ಫಿನಾನ್ಸ್ ಮಿನಿಸ್ಟ್ರಿಯಲ್ಲಿ ಇನ್ಸ್ಪೆಕ್ಟರ್ ಆಫ್ ಫಿನಾನ್ಸಸ್ ಆಗಿ ಎರಡು ಸಾವಿರದ ನಾಲ್ಕರಲ್ಲಿ ಕೆಲಸವನ್ನು ಶುರು ಮಾಡಿದ್ರು. ಈ ಸಂದರ್ಭದಲ್ಲಿ ಅವರ ಕೆಲಸ ನೋಡಿ ಅನೇಕ ಪ್ರಮೋಷನ್ಸ್ ಬಂದವು. ಇಷ್ಟಾದರೂ ಮ್ಯಾಕ್ರಾನ್ ಅದನ್ನು ಒಪ್ಪಲಿಲ್ಲ, ರಿಜೆಕ್ಟ್ ಮಾಡ್ತಾರೆ. ಎರಡು ಸಾವಿರದ ಎಂಟರಲ್ಲಿ ಅವರು ಇನ್ವೆಸ್ಟ್ಮೆಂಟ್ ಬ್ಯಾಂಕರ್ ಆಗಿ ಕೆಲಸ ಶುರು ಮಾಡಿದ್ರು. ಆದರೆ ಅದ್ಯಾವುದೂ ಕೂಡ ಮ್ಯಾಕ್ರಾನ್ಗೆ ಅಷ್ಟು ಹಿಡಿಸ್ಲಿಲ್ಲ. ಕಾರಣ, ಅಷ್ಟೊತ್ತಿಗಾಗಲೇ ರಾಜಕೀಯಕ್ಕೆ ಬಂದ್ಬಿಟ್ಟಿದ್ರು. ಹಾಗೆ ನೋಡಿದ್ರೆ ಮ್ಯಾಕ್ರಾನ್ ಯುವಕರಾಗಿದ್ದಾಗಲೇ ಎಂ ಆರ್ ಸಿ ಅಂದರೆ ಸಿಟಿಸನ್ ಆ್ಯಂಡ್ ರಿಪಬ್ಲಿಕನ್ ಮೂವ್ಮೆಂಟ್ ಪಾರ್ಟಿಯೊಂದಿಗೆ ಗುರುತಿಸಿಕೊಂಡಿದ್ರು. ಒಂದು ರೀತಿ ಸೆಂಟರ್ ಲೆಫ್ಟ್ ಐಡಿಯಾಲಜಿ ಇರೋ ಪಾರ್ಟಿ ಅದು. ಫ್ರಾನ್ಸ್ನ ಸೋಷಲಿಸ್ಟ್ ಪಾರ್ಟಿ ಒಡೆದು ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಸ್ಥಾಪನೆಯಾಗಿತ್ತು. ಆರಂಭದಿಂದಲೂ ಆ ಪಾರ್ಟಿಯೊಂದಿಗೆ ಗುರುತಿಸಿಕೊಂಡಿದ್ರು. ಅಂತಿಮವಾಗಿ ಎರಡು ಸಾವಿರದ ಆರರಲ್ಲಿ ಸೋಷಲಿಸ್ಟ್ ಪಾರ್ಟಿಯ ಮೆಂಬರ್ ಆದರು. ಎರಡು ಸಾವಿರದ ಒಂಬತ್ತರ ತನಕ ಇದ್ದು ಮತ್ತೆ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಆ ಪಾರ್ಟಿಯಿಂದ ಹೊರಬಂದರು. ಬಳಿಕ ಮ್ಯಾಕ್ರಾನ್ ಎರಡು ಸಾವಿರದ ಹನ್ನೆರಡರಲ್ಲಿ ಎಲಿಸಿ ಅಂದ್ರೆ ಫ್ರಾನ್ಸ್ ಅಧ್ಯಕ್ಷರ ಕಚೇರಿಯಲ್ಲಿ ಡೆಪ್ಯೂಟಿ ಸೆಕ್ರೆಟರಿ ಜನರಲ್ ಆಗಿ ಸೇವೆಗೆ ಸೇರ್ಕೊಂಡ್ರು. ಅಂದಿನ ಫ್ರಾನ್ಸ್ ಅಧ್ಯಕ್ಷ ಫ್ರಾನ್ಸ್ವಾ ಹೊಲಾಂಡೆ ಅವರ ಆಡಳಿತದಲ್ಲಿ ಇವರು ಪ್ರಮುಖ ಪಾತ್ರ ನಿಭಾಯಿಸಿದರು. ಅದಾದ ಬಳಿಕ ಆಡಳಿತಕ್ಕೆ ಸಂಬಂಧಪಟ್ಟಂತೆ ಅಧ್ಯಕ್ಷರಿಗೂ ಜನರಲ್ ಸೆಕ್ರೆಟರಿ ಮ್ಯಾಕ್ರಾನ್ಗೂ ಮುಸುಕಿನ ಗುದ್ದಾಟ ನಡೀತಾ ಇರುತ್ತೆ. ಬಳಿಕ ಎರಡು ಸಾವಿರದ ಹದಿನಾಲ್ಕರಲ್ಲಿ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಹೊರಗೆ ಬರ್ತಾರೆ. ಆದರೆ ರಾಜಕೀಯ ಇವರನ್ನ ಬಿಡೋದಿಲ್ಲ. ಅದೇ ವರ್ಷ ಎರಡು ಸಾವಿರದ ಹದಿನಾಲ್ಕರಲ್ಲಿ ಅಧಿಕಾರಕ್ಕೆ ಬಂದ ಮ್ಯಾನ್ಯುಯಲ್ ವಾಲ್ಸ್ ಅವರ ಸರ್ಕಾರದಲ್ಲಿ ಇವರು ಹಣಕಾಸು, ಕೈಗಾರಿಕೆ ಹಾಗೂ ಡಿಜಿಟಲ್ ಅಫೇರ್ಸ್ ಮಂತ್ರಿಯಾಗಿ ಕೆಲಸ ಮಾಡಿದ್ರು. ಎರಡು ಸಾವಿರದ ಒಂಬತ್ತರಿಂದ ಹದಿನಾರರ ತನಕ ಅವರು ಯಾವುದೇ ಪಾರ್ಟಿಯೊಂದಿಗೆ ಸೇರಲ್ಲ. ಆದರೆ ಎರಡು ಸಾವಿರದ ಹದಿನಾರರಲ್ಲಿ ಮ್ಯಾಕ್ರಾನ್ ತಮ್ಮದೇ ಆದ ಹೊಸ ಪಕ್ಷವನ್ನು ಕಟ್ಟಿದ್ರು. ರೆನಾಸನ್ಸ್ ಅಂದರೆ ನವೋದಯ ಅನ್ನೋ ಹೆಸರನ್ನ ಆ ಪಾರ್ಟಿಗಿಟ್ರು. ಅದಾದ ಒಂದೇ ವರ್ಷಕ್ಕೆ ಎರಡು ಸಾವಿರದ ಹದಿನೇಳಕ್ಕೆ ಅವರು ದೇಶದ ಅಧ್ಯಕ್ಷ ಚುನಾವಣೆಯಲ್ಲೂ ಸ್ಪರ್ಧೆ ಮಾಡಿದ್ರು. ಟಿವಿ ಶೋಗಳಲ್ಲಿ ಅದ್ಭುತವಾಗಿ ತಮ್ಮ ವಿಚಾರಗಳನ್ನು ಮಂಡಿಸ್ತಾ ಇದ್ದ ಮ್ಯಾಕ್ರಾನ್ ಅವರ ಮಾತುಗಳಿಗೆ ಫ್ರೆಂಚ್ ಜನ ಮಾರು ಹೋದರು. ಮ್ಯಾಕ್ರಾನ್ ಮೊದಲ ಬಾರಿಗೆ ಸುಮಾರು ಅರವತ್ತಾರು ಪರ್ಸೆಂಟ್ ವೋಟ್ ಶೇರ್ ತಗೊಂಡು ಫ್ರಾನ್ಸ್ನ ಅಧ್ಯಕ್ಷರಾದರು. ಮೊದಲ ಅವಧಿಯಲ್ಲಿ ಭ್ರಷ್ಟಾಚಾರದ ವಿರುದ್ಧ, ಕಾರ್ಮಿಕರ ಸಮಸ್ಯೆ ಬಗ್ಗೆ, ವಲಸೆ ಸಮಸ್ಯೆ ಬಗ್ಗೆ, ಆರ್ಥಿಕ ನೀತಿ ಬಗ್ಗೆ ಸಾಕಷ್ಟು ಇನಿಷಿಯೇಟಿವ್ಗಳನ್ನು ಮ್ಯಾಕ್ರಾನ್ ತಗೊಂಡ್ರು. ಮೂಲಭೂತವಾದಕ್ಕೆ ದೊಡ್ಡ ವಿರೋಧಿಯಾಗಿದ್ದ ಮ್ಯಾಕ್ರಾನ್ ಸಾಕಷ್ಟು ವಿರೋಧಗಳ ನಡುವೆಯೂ ಭಯೋತ್ಪಾದನೆಗೆ ಸಂಬಂಧಪಟ್ಟ ಕಠಿಣ ಬಿಲ್ಗಳನ್ನು ಪರಿಚಯ ಮಾಡಿದ್ರು. ಈ ಪ್ರಕಾರವಾಗಿ ಅಧಿಕಾರಿಗಳು ಭಯೋತ್ಪಾದನೆಗೆ ಸಂಬಂಧಪಟ್ಟಂತೆ ಯಾವುದೇ ಮನೆ, ಯಾವುದೇ ಧರ್ಮದ ಪೂಜಾ ಸ್ಥಳಗಳು ಹಾಗೂ ಇನ್ನಿತರ ಕಟ್ಟಡಗಳ ಒಳಗೆ ಪ್ರವೇಶ ಪಡೆದು ತನಿಖೆ ಮಾಡಬಹುದಾಗಿತ್ತು. ಸೊ ಆ ರೀತಿ ಕಾನೂನನ್ನ ಜಾರಿಗೆ ತಂದರು. ಧರ್ಮದ ಆಚರಣೆಗಳು ಕೂಡ ಸರ್ಕಾರದ ಭಾಗ ಆಗಿರಬಾರ್ದು. ಧರ್ಮ ಅವರವರ ಮನೆಯೊಳಗೆ ಮಾತ್ರ ಇರಬೇಕು, ಅದು ಸಮಾಜಕ್ಕೆ ಮತ್ತು ಸರ್ಕಾರಕ್ಕೆ ಹೊರೆಯಾಗಬಾರ್ದು. ಧರ್ಮದ ಹೆಸರಲ್ಲಿ ಕಾನೂನು ಬಾಹಿರ ಚಟುವಟಿಕೆಗಳನ್ನು ನಾವು ಸಹಿಸೋದಿಲ್ಲ ಅಂತ ಹೇಳಿದ್ರು. ಜೊತೆಗೆ ಮ್ಯಾಕ್ರಾನ್ ಈ ನಿಯಮವನ್ನ ಕ್ರಿಶ್ಚಿಯನ್, ಮುಸ್ಲಿಂ ಎಲ್ರಿಗೂ ಅನ್ವಯಿಸಿದ್ರು. ಮುಸ್ಲಿಂ ಮೂಲಭೂತವಾದಕ್ಕೆ ಸಂಬಂಧಪಟ್ಟಂತೆ ಮ್ಯಾಕ್ರಾನ್ ತಮ್ಮದೇ ಧಾಟಿಯಲ್ಲಿ ಪ್ರತಿಕ್ರಿಯಿಸಿದ್ರು. ಫ್ರಾನ್ಸ್ನಲ್ಲಿ ಮುಸ್ಲಿಂ ಧರ್ಮವನ್ನ ರೀಆರ್ಗನೈಸ್ ಮಾಡಬೇಕು, ಅಂದ್ರೆ ಕೆಲವೊಂದಷ್ಟು ಬದಲಾವಣೆ ಮಾಡಬೇಕು ಅಂತ ಕೂಡ ಹೇಳಿದ್ರು. ಇದಕ್ಕೆ ಕೆಲವರು ಬೆಂಬಲ ಕೊಟ್ಟರು, ಕೆಲವರು ಪ್ರತಿಭಟಿಸಿದ್ರು. ಅದಾದ್ಮೇಲೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಮತ್ತೆ ಎಲೆಕ್ಷನ್ಗೆ ಧುಮುಕಿದ್ರು. ಈ ಬಾರಿ ಕೂಡ ಮ್ಯಾಕ್ರಾನ್ ಗೆದ್ರು. ಐವತ್ತೆಂಟು ಪಾಯಿಂಟ್ ಐದು ಐದು ಪರ್ಸೆಂಟ್ ವೋಟ್ ಶೇರ್ ಪಡ್ಕೊಂಡ್ರು. ಮತ್ತೆ ಎರಡನೇ ಬಾರಿಗೆ ಅಧ್ಯಕ್ಷರಾಗಿ ಆಯ್ಕೆಯಾದರು. ಅದಾದ್ಮೇಲೂ ಅವರು ಫ್ರಾನ್ಸ್ನಲ್ಲಿ ಆರ್ಥಿಕತೆಗೆ ಸಂಬಂಧಪಟ್ಟಂತೆ, ವಿದೇಶಾಂಗ ನೀತಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಕ್ರಮಗಳನ್ನು ತಗೊಂಡ್ರು. ಮೊದಲ ಅವಧಿಯಲ್ಲಿ ಟೀಕೆಗೆ ಗುರಿಯಾಗಿದ್ರು ಕೂಡ ಎರಡನೇ ಅವಧಿಯಲ್ಲಿ ಅವರು ಆ ರೀತಿ ಕ್ರಮ ತಗೊಳ್ಳೋದನ್ನು ನಿಲ್ಲಿಸಲಿಲ್ಲ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅಬಾಯಾಸ್ಗಳನ್ನು ಬ್ಯಾನ್ ಮಾಡಿದ್ರು. ಇದು ಕೂಡ ಸಾಕಷ್ಟು ಟೀಕೆಗೆ ಗುರಿಯಾಗಿತ್ತು. ಶಿಕ್ಷಕಿಯನ್ನೇ ಮದುವೆಯಾದರು ಮ್ಯಾಕ್ರಾನ್. ಸ್ನೇಹಿತರೆ, ಜಗತ್ತಲ್ಲಿ ಅತಿ ಹೆಚ್ಚು ಲವ್ ಮ್ಯಾರೇಜ್ ಆಗೋ ದೇಶಗಳ ಪಟ್ಟಿಯಲ್ಲಿ ಫ್ರಾನ್ಸ್ ಮುಂಚೂಣಿಯಲ್ಲಿ ಬರುತ್ತೆ. ಸೊ ಅದೇ ವಾತಾವರಣ ಈ ಮ್ಯಾಕ್ರಾನ್ ಮೇಲೂ ಪ್ರಭಾವ ಬೀರ್ತೋ ಏನೋ ಗೊತ್ತಿಲ್ಲ. ಅವರ ಬಹುಕಾಲದ ಕ್ರಶ್ ಅನ್ನ ಮದುವೆ ಆಗಿದ್ರು. ವಿಶೇಷ ಅಂದ್ರೆ ಅವರು ಮದುವೆ ಆಗಿದ್ದು ಅವರ ಕ್ಲಾಸ್ ಮೇಟ್ ಅನ್ನೋ, ಕೊಲೀಗ್ ಅನ್ನೋ ಅಲ್ಲ, ಕ್ಲಾಸ್ನಲ್ಲಿ ಪಾಠ ಹೇಳ್ಕೊಡ್ತಾ ಇದ್ದ ಟೀಚರ್ ಅನ್ನ, ತಮಗಿಂತ ಬಹಳ ದೊಡ್ಡವರನ್ನ. ಲಾ ಪ್ರಾವಿಡೆನ್ಸ್ ಸ್ಕೂಲ್ನಲ್ಲಿ, ಅಂದರೆ ಮ್ಯಾಕ್ರಾನ್ ಹೈಸ್ಕೂಲ್ ಓದುವಾಗಲೇ ಅವರಿಗೆ ಈ Brigitte Trogneux ಅನ್ನೋ ಟೀಚರ್ ಮೇಲೆ ಕ್ರಶ್ ಆಗಿರುತ್ತೆ. ಆ ಸ್ಕೂಲ್ನಲ್ಲಿ ಅವರು ಡ್ರಾಮಾ ಟೀಚರ್ ಆಗಿದ್ರು. ಅದೇನು ಡ್ರಾಮಾ ಚೆನ್ನಾಗಿ ಮಾಡ್ತಿದ್ರು ಗೊತ್ತಿಲ್ಲ, ಬೋಲ್ಡ್ ಆಗಿಬಿಟ್ರು Emmanuel Macron. ಹದಿನೈದು ವರ್ಷ ವಯಸ್ಸಿನ ಮ್ಯಾಕ್ರಾನ್ಗೆ ಮೂವತ್ತೊಂಬತ್ತು ವರ್ಷ ಏಜ್ ಆಗಿದ್ದ ಟೀಚರ್ ಮೇಲೆ ಲವ್ ಆಗುತ್ತೆ, ಕ್ರಶ್ ಆಗುತ್ತೆ. ಲವ್ ಆಗಿ ಹಾರ್ಟ್ ಕ್ರಶ್ ಆಗುತ್ತೆ. ಡೀಪ್ ಆಗಿ ಲವ್ ಮಾಡೋಕೆ ಶುರು ಮಾಡ್ತಾರೆ. ಇದು ಮನೆಯವರಿಗೆ ಗೊತ್ತಾಗಿ ದಿಗ್ಭ್ರಮೆಗೊಳ್ತಾರೆ ಮನೆಯವರು. ಹೇಗಾದರೂ ಮಾಡಿ ಈ ಟೀಚರ್ ಸಹವಾಸದಿಂದ ಮ್ಯಾಕ್ರಾನ್ರನ್ನ ಬಿಡಿಸ್ಬೇಕು ಅಂತ ಮನೆಯವರು ದೂರದ ಊರಿಗೆ ಕಳಿಸ್ತಾರೆ ಮ್ಯಾಕ್ರಾನ್ರನ್ನ. ಫಿನ್ಲ್ಯಾಂಡ್ಗೆಲ್ಲ ಆಡ್ತಾರೆ ಮ್ಯಾಕ್ರಾನ್ರನ್ನ. ಆದರೆ ಆಲ್ರೆಡಿ ಹೃದಯ ಕ್ರಶ್ ಆಗಿತ್ತಲ್ಲ, ಸಾಧ್ಯನೇ ಆಗಲ್ಲ. ಹಾಗೆಯೇ ಉಳ್ಕೊಂಡಿತ್ತು ಮ್ಯಾಕ್ರಾನ್ ಎದೆಯಲ್ಲಿ ಪ್ರೀತಿ, ಹಾಗೆಯೇ ಉಳ್ಕೊಂಡಿತ್ತು. ಡ್ರಾಮಾ ಟೀಚರ್ ಆಗಿದ್ದ ಈ ಬ್ರಿಗೆಟಿ ಎರಡು ಸಾವಿರದ ಆರರಲ್ಲಿ ತಮ್ಮ ಪತಿ ಆಂಡ್ರೆ ಲೂಯಿಸ್ ಆಜೀರ್, ಅದು ಪ್ರೊನೌನ್ಸಿಯೇಷನ್ ನೋಡಿ ಸ್ಕ್ರೀನ್ ಮೇಲೆ ಹೆಸರು ತೋರಿಸ್ತಿದ್ದೀವಿ, ಈ ಥರ ಇದೆ ಅವ್ರದ್ದು, ಅವರ ಹೆಸರು. ಇವರಿಗೆ ಡಿವೋರ್ಸ್ ಕೊಟ್ಟಿದ್ರು. ಮ್ಯಾಕ್ರಾನ್ ಪಾಪ ಇವ್ರನ್ನೇ ಪ್ರೀತಿ ಮಾಡ್ತಾನೆ ಇದ್ರು, ಯಾರನ್ನೂ ಮದುವೆ ಆಗಿಲ್ಲ. ಆದರೆ ಇವರಿಗೆ ಡ್ರಾಮಾ ಟೀಚರ್ಗೆ ಆಲ್ರೆಡಿ School Teacher ಆಗಿದ್ದಾಗಲೇ ಮದುವೆ ಆಗಿತ್ತಲ್ಲ, ಇವರು ಎರಡು ಸಾವಿರದ ಆರರಲ್ಲಿ ವಿಚ್ಛೇದನ ಕೊಟ್ಟಿದ್ರು. ಓ ಅಂಥೇಳಿ ಯೋಚನೆ ಮಾಡಿದ ಮ್ಯಾಕ್ರಾನ್ ಎರಡು ಸಾವಿರದ ಏಳರಲ್ಲಿ ನೆಕ್ಸ್ಟ್ ಇಯರ್ರೇ, ನೋಡಿ ನಾನು ಸ್ಕೂಲ್ ಟೈಮ್ನಿಂದಲೂ ಕೂಡ ನಿಮಗೆ ಗೊತ್ತು ನಾನು ಲವ್ ಮಾಡ್ತಿದ್ದೇನೆ ನಿಮ್ಮನ್ನು, ಬಹುಕಾಲದ ಗೆಳತಿ, ಈಗ ನೀವು ಹೆಂಗೂ ಡಿವೋರ್ಸ್ ಕೊಟ್ಟಿದ್ದೀರ್ತಾನೆ, ಈಗ ಆಗಿ ಮದುವೆ ನನ್ನನ್ನು ಅಂತ ಹೇಳಿ ಅವ್ರನ್ನ ಮದುವೆ ಆಗೇ ಬಿಟ್ರು. ಈ ರೀತಿ ಮ್ಯಾಕ್ರಾನ್ ಸ್ಕೂಲ್ ಡೇಸ್ ಕ್ರಶ್ ಆಗಿದ್ದ ಟೀಚರನ್ನ ಮದುವೆ ಆಗೋ ಹೊತ್ತಿಗೆ ಮ್ಯಾಕ್ರಾನ್ಗೆ ಮೂವತ್ತು ವರ್ಷ ಅಷ್ಟೇ ಆಗಿತ್ತು. ಈಗ ಈ ಬ್ರಿಗೇಟ್ಗೆ ಐವತ್ತೈದು ವರ್ಷ ವಯಸ್ಸಾಗಿತ್ತು. ಅಜ್ಜಿ ಅಂತ ಕರೆಸ್ಕೊಳ್ಳೋಕೆ ಹತ್ತತ್ರ ಬಂದ್ಬಿಟ್ಟಿದ್ರು. ಅಷ್ಟೊತ್ತಿಗೆ ಆಕೆಗೆ ಮೊದಲ ಗಂಡನಿಂದ ಮೂವರು ಮಕ್ಕಳು ಕೂಡ ಇದ್ರು. ಮ್ಯಾಕ್ರಾನ್ ಹಿಂಜರಿಲೇ ಇಲ್ಲ, ತಲೆನೇ ಕೆಡಿಸ್ಕೊಳ್ಳಿಲ್ಲ. ಮದುವೆಯಾಗಿ ವಿಚ್ಛೇದನ ಆಗಿದ್ರೇನಂತೆ, ಮೂರು ಮಕ್ಕಳಿದ್ರೇನಂತೆ, ದೇಹಕ್ಕೆ ವಯಸ್ಸಾಗಿದ್ರೇನಂತೆ, ನಾನು ನಿಮ್ಮನ್ನ, ಈ ಬ್ರಿಗಿಟಿ, ಈ ಪರ್ಸ್ನಾಲಿಟಿಯನ್ನ, ಈ ಕ್ಯಾರೆಕ್ಟರನ್ನು, ನಿಮ್ಮನ್ನ, ಈ ಮನುಷ್ಯಳನ್ನ ಲವ್ ಮಾಡಿದ್ದು ಅಂತ ಹೇಳಿ ಅವ್ರನ್ನ ಬಿಡಲೇ ಇಲ್ಲ ಮ್ಯಾಕ್ರಾನ್. ಮದುವೆ ಆದರೂ ಅದು ಅವರ ಮೊದಲ ಮದುವೆ ಆಗಿತ್ತು ಮ್ಯಾಕ್ರಾನ್ದು. ಇವತ್ತಿಗೂ ಬೇರೆ ಮದುವೆ ಆಗಿಲ್ಲ. ವೆಸ್ಟರ್ನ್ ಕಲ್ಚರಲ್ಲಿ ಉದ್ದ ಪಟ್ಟಿ ಇರುತ್ತಲ್ಲ ಸ್ಪೌಸಸ್ ಲಿಸ್ಟಲ್ಲಿ, ಇಲ್ಲ, ಅವ್ರ ಜೊತೆನೇ ಇದ್ದಾರೆ, ಇವತ್ತಿಗೂ ಆಕೆ ಜೊತೆನೇ ಇದ್ದಾರೆ. ಈ ವಿಡಿಯೋ ರೆಕಾರ್ಡ್ ಮಾಡುವಾಗ ಮ್ಯಾಕ್ರಾನ್ ಅವರ ಪ್ರೀತಿ ಪಾತ್ರ ಪತ್ನಿಗೆ ಎಪ್ಪತ್ತು ವರ್ಷದ ಅಜ್ಜಿಯವರು, ಮ್ಯಾಕ್ರಾನ್ಗೆ ನಲವತ್ತೈದೇ ವರ್ಷ. ಅಷ್ಟೇ ಅಲ್ಲ, ಈ ಬ್ರಿಗೆಟಿಗೆ ಮೂರು ಮಕ್ಕಳು, ಇದರಲ್ಲಿ ಒಬ್ಬರು ಮ್ಯಾಕ್ರಾನ್ಗಿಂತ ದೊಡ್ಡವರು. ಮ್ಯಾಕ್ರಾನ್ ಇಪ್ಪತ್ತೊಂದು ಡಿಸೆಂಬರ್ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಹುಟ್ಟಿದರೆ ಅವರ ಹೆಂಡತಿಯ ಮಗ ಯಾರು? ಈ ಎಪ್ಪತ್ತು ವರ್ಷದ ಹೆಂಡತಿ ಇದ್ದಾರಲ್ಲ, ಅವರ ಮೊದಲ ಗಂಡನಿಂದ ಅವರಿಗೆ ಹುಟ್ಟಿರೋ ಮಗ ಲಾರೆನ್ಸ್ ಅನ್ನೋ ವ್ಯಕ್ತಿ, ಅವರು ಮ್ಯಾಕ್ರಾನ್ಗಿಂತ ಎಂಟು ತಿಂಗಳು ದೊಡ್ಡವರು. ಅಂದರೆ ಇಲ್ಲಿ ಏನಾಯಿತು, ಅಪ್ಪನಿಗಿಂತ ಮುಂಚೆ ಮಗ ಹುಟ್ಟಿದಂಗಾಯಿತು. ಅವರಿಗೆ, ಆ ಲಾರೆನ್ಸ್ಗೆ, ಈ ಬ್ರಿಗೇಟಿಯ ಮೊದಲ ಗಂಡನಿಂದ ಹುಟ್ಟಿದ ಮಗ ಲಾರೆನ್ಸ್ಗೆ ಈಗ ಹೊಸದಾಗಿ ಬಂದಿರೋ ಅಪ್ಪ ಅಪ್ಪ ಅಂತ ಕರಿಬೇಕಾ, ಸ್ಟೆಪ್ ಬ್ರದರ್ ಅಂತ ಕರಿಬೇಕಾ, ಅಂದರೆ ಸ್ಟೆಪ್ ಫಾದರ ಸ್ಟೆಪ್ ಬ್ರದರ ಅನ್ನೋ ಕನ್ಫ್ಯೂಷನ್ ಕೂಡ ಆಗಿರುತ್ತೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಎಮ್ಯಾನ್ಯುಯಲ್ ಮ್ಯಾಕ್ರಾನ್ರ ರೋಚಕ ಸ್ಟೋರಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ ಸ್ನೇಹಿತರೆ. ಶುರುವಾಗಿದೆ M M gold membership programme. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ current affairs programme M M gold ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನು ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು ಎಂ ಎಂ ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ ನೂರ ಐವತ್ತೊಂಬತ್ತು ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.